Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮಂಗಳವಾರ ನಮಗೆ ಪಂಚಮಿ ತಿಥಿ ಬಂದಿದೆ ಸ್ನೇಹಿತರೆ. ಪಂಚಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ದಿನ. ಆ ತಾಯಿಯನ್ನು ರಾತ್ರಿ ದೇವತೆ ಅಂತ ಕೂಡ ಕರೆಯೋದ್ರಿಂದ ಸುಮಾರು ಜನ ಸಾಲ ಇದೆ ಜಾಸ್ತಿ, ಒಡವೆಗಳು ಗೆರವಿ ಇಟ್ಟಿದ್ದೀವಿ, ಇವೆರಡರ ಸಮಸ್ಯೆ ನಮಗೆ ಬಗೆಹರಿದ್ರೆ ಸಾಕು, ನಾವು ಯಾರಿಗೂ ಹೇಳದೆ ಒಡವೆಗಳನ್ನ ಗೆರವಿ ಇಟ್ಟಿದ್ದೀವಿ, ಸಾಲ ಮಾಡ್ಕೊಂಡಿದ್ದೀವಿ, ನಮಗೆ ಯಾವ ಥರ ಮಾರ್ಗ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ಅದು ಮಂಗಳವಾರ ಪಂಚಮಿ ತಿಥಿ ಕೂಡಿ ಬಂದಿದೆ ಅಂದರೆ ಒಂದು ಅದೃಷ್ಟ ಅಂತ ಹೇಳ್ಬಹುದು. ಯಾಕಂದರೆ ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಅಥವಾ ಶಕ್ತಿ ದೇವಿಯನ್ನು ಪೂಜಿಸುವ ಒಂದು ದಿನ ಅಂತ ಹೇಳ್ಬಹುದು. ತುಂಬ ಈಸಿಯಾಗಿ ಸರಳ ವಿಧಾನದಲ್ಲೇ ನೀವು ಬೆಳಗ್ಗೆ ಎದ್ದ ಕೂಡಲೇ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಕೆಲವೊಬ್ಬರಿಗೆ ಸ್ನಾನ ಮಾಡುವ ಅಭ್ಯಾಸ ಇರುತ್ತೆ, ಕೈ ಕಾಲು ಮುಖ ತೊಳ್ಕೊಂಡು ಬರುವಂಥ ಅಭ್ಯಾಸ ಕೂಡ ಇರುತ್ತೆ. ನಿಮ್ಮ ಅಭ್ಯಾಸ ಯಾವ ಥರ ಇರುತ್ತೋ ನೋಡಿಕೊಂಡು ನೀವು ಸ್ನಾನ ಮಾಡೋದಿದ್ದರೆ ಮಾಡಿಬಿಟ್ಟಾದ್ರೂ ಒಂದು ಮಣ್ಣಿನ ಪ್ಲೇಟು ಅಥವಾ ಮಣ್ಣಿನ ಬೌಲು ನೀವು ಏನಾದರೂ ತಗೊಳ್ಳಿ, ಅಥವಾ ಗಾಜಿನದ್ದಿದ್ದರೆ ಅಥವಾ ಪಿಂಗಾಣಿದಿದ್ದರೆ ತಗೊಳ್ಳಿ. ಒಂದು ಇಡೀ ಉಪ್ಪನ್ನು ಕೈಯಲ್ಲಿ ಇಟ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ನಮಗೆ ಈ ರೀತಿ ಸಾಲ ಇದೆ, ಈ ಥರ ಕಷ್ಟ ಇದೆ, ಇಷ್ಟು ಲಕ್ಷಗಳು ಸಾಲ ಇದೆ, ಮನೆಗೆ ಮಾಡಿದ್ದೀವಿ ಅಥವಾ ಮಕ್ಕಳಿಗೆ ಮಾಡಿದ್ದೀವಿ, ಲೋನು ಏನೋ ಒಂದು ಯಾವುದೋ ಒಂದು ರೂಪದಲ್ಲಿ ಸಾಲಗಳು ಆಗಿಬಿಟ್ಟಿದೆ, ಬಡ್ಡಿ ಜಾಸ್ತಿ ಕಟ್ತಾ ಇದ್ದೀವಿ, ಇದರಿಂದ ನೆಮ್ಮದಿ ಇಲ್ಲ. ಬಡ್ಡಿ ಕಟ್ಟೋದು ಅಂದರೆ ಒಂದು ತಮಾಷೆ ಮಾತೇ ಅಲ್ಲ ಸ್ನೇಹಿತರೆ, ನೆಮ್ಮದಿ ಕಿತ್ಕೊಂಡು ಬಿಡುತ್ತೆ. ಸಂಸಾರದಲ್ಲಿ ಯಾವಾಗಲೂ ಜಗಳ ಆಗುತ್ತೆ. ಯಾಕಂದರೆ ದುಡ್ಡಿನಿಂದನೇ ಎಲ್ಲವೂ ಕೂಡಿರೋದ್ರಿಂದ ನಮಗೆ ಎಷ್ಟೇ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂದರೂ ಕೂಡ, ಎಷ್ಟೇ ಸಮಾಧಾನವಾಗಿ ಇರಬೇಕು ಅಂದರೂ ಕೂಡ ಇದೆಲ್ಲವೂ ಕೂಡ ನಮ್ಮನ್ನು ಹಾಳು ಮಾಡಿಬಿಡುತ್ತೆ, ಅಂದರೆ ನೆಮ್ಮದಿಯನ್ನೇ ಕಿತ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ತುಂಬ ಈಸಿಯಾಗಿ ಮಾಡಿಕೊಳ್ಳುವ ಪರಿಹಾರ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ಯಾರು ಮಾಡ್ಕೊಳ್ಬೇಕು ಯಾರು ಮಾಡ್ಕೊಳ್ಬಾರ್ದು ಅನ್ನೋದು ಏನೂ ಇಲ್ಲ. ಉಪ್ಪು ಅನ್ನೋದು ನಿಮಿಷಗಳಲ್ಲೇ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಅದು ಮಂಗಳವಾರ ಪಂಚಮಿ ತಿಥಿಯ ದಿನ ಕೂಡಿ ಬಂದಿದೆ. ಇದನ್ನು ನೀವು ಪಂಚಮಿಯ ದಿನವೇ ಮಾಡಬೇಕಾ ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ಇಲ್ಲ ಸ್ನೇಹಿತರೆ, ನೀವು ಯಾವ ದಿನನಾದರೂ ಮಾಡಿ 3 ದಿನ ಮಾಡಬೇಕಾಗುತ್ತೆ ಅಷ್ಟೇ. ಇದಕ್ಕೇನು ನಮಗೆ ಒಂದೇ ಒಂದು ರೂಪಾಯಿ ಕೂಡ ಖರ್ಚು ಹಿಡಿಯೋದಿಲ್ಲ, ಹಾಗೂ ಸಮಯ ಕೂಡ ವೇಸ್ಟ್ ಆಗೋದಿಲ್ಲ. ನಮಗೋಸ್ಕರ ನಾವು ಮಾಡಿಕೊಳ್ಳೋದಲ್ವಾ ಬೆಳಗ್ಗೆ ಎದ್ದ ಕೂಡಲೇ. ಯಾಕಂದರೆ ಮಂಗಳವಾರ ಕೂಡಿ ಬಂದಿದೆ ಅಂತ ತಿಳಿಸಿದ್ದೀನಿ, ಆ ದಿನವೇ ಪ್ರಾರಂಭ ಮಾಡಿ ಇನ್ನೂ ಡಬಲ್ ಶಕ್ತಿ ಇರುತ್ತೆ. ನಮಗೆ ಕೋರಿಕೆಗಳು ಬಹಳ ಬೇಗ ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ಹಾಗೆ. ಯಾಕಂದರೆ ನಮ್ಮ ಹಿರಿಯರಿಗೆ ಗೊತ್ತು ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಮನುಷ್ಯ ಜಾಸ್ತಿ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅಂತಲೇ ನಮ್ಮ ಹಿರಿಯರು ಈ ರೀತಿಯ ಪರಿಹಾರಗಳನ್ನು ನಮಗಾಗಿ ಬಿಟ್ಟು ಹೋಗಿರ್ತಾರೆ. ಅದನ್ನು ನಾವು ಮಾಡ್ಕೊಳ್ಬೇಕು ಅಷ್ಟೇ. ಒಂದು ಇಡೀ ಉಪ್ಪನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು ನೀವು. ಮತ್ತು ಅದನ್ನು ಮಣ್ಣಿನ ಪಾತ್ರೆ, ಪ್ಲೇಟು ಅಥವಾ ಗಾಜಿನದ್ದು ಪಿಂಗಾಣಿ ಯಾವುದಾದ್ರೂ ಬೌಲು ಅಥವಾ ನೀವು ಪ್ಲೇಟು, ಗ್ಲಾಸು ಏನಾದರೂ ತಗೊಳ್ಳಿ. ಈ ಥರದ್ದು ತಗೊಂಡಾಗ ನಮಗೆ ನಾವು ಏನು ಕಷ್ಟಪಟ್ಟು ಮಾಡ್ತಾಯಿರ್ತೀವಿ ನೋಡಿ, ಅಂದರೆ ನಾವು ಇಷ್ಟು ದಿನ ಏನು ಕಷ್ಟಪಡ್ತಾಯಿರ್ತೀವಿ, ಆ ಕಷ್ಟಗಳನ್ನೆಲ್ಲ ಎಳ್ಕೊಳ್ಳುವ ಶಕ್ತಿ ಆ ಮಣ್ಣಿನ ಪಾತ್ರೆ ಅಥವಾ ಗ್ಲಾಸ್ಗೆ ಇದೆ. ನೀವು ಸ್ಟೀಲಲ್ಲಿ ಮಾಡಿಕೊಂಡ್ರೆ ಅದರ ಫಲ ಅನ್ನೋದು ನಮಗೆ ಸಿಗೋದಿಲ್ಲ. ಆದ ಕಾರಣ ಸ್ಟೀಲು ಬಳಸೋದಕ್ಕೆ ಹೋಗಬೇಡಿ. ಇಡೀ ಉಪ್ಪನ್ನು ಹಾಕಿಬಿಟ್ಟು ನಿಮ್ಮ ಹಾಲಲ್ಲಿ ಒಂದು ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೋ ನೋಡಿಕೊಂಡು ಇಟ್ಬಿಡಿ. ಬೆಳಗ್ಗೆನೇ ಇಡಿ. ನೀವು ಆ ಥರ ಮಾಡ್ತೀರಲ್ವ, ಅಂದರೆ ಏನು ಕೆಲಸ ಮಾಡೋದಕ್ಕೆ ಮುಂಚೆ ಇದನ್ನು ಮಾಡಿ. ಎದ್ದಾಗ ಈಶಾನ್ಯ ಮೂಲೆಯಲ್ಲಿ ಇಡಿ. ಮತ್ತು ರಾತ್ರಿ ನೆನಪು ಮಾಡಿಕೊಂಡು ನೀವು ಇದನ್ನು, ನೀವು ಗಾಜಿನದ್ದೇನಾದರೂ ಲೋಟ ಇದ್ದರೆ ಅದರಲ್ಲಿ ಒಂದು ಅರ್ಧದಷ್ಟು ನೀರು ತುಂಬಿಸ್ಬಿಟ್ಟು ಈ ಉಪ್ಪನ್ನು ಹಾಕಿ ಇಟ್ಬಿಡಿ. ಅದು ಎಷ್ಟು ಕರಗುತ್ತೋ ಕರಗಲಿ, ನೋಡ್ಕೊಳ್ಳಿ ನೀವು. ನಿಮ್ಮ ಕಷ್ಟಗಳು ಬೇಗನೆ ಕರಗೋಗುತ್ತೆ ಅನ್ನೋದು ಕೂಡ ಅದರಲ್ಲೇ ತೋರಿಸ್ಬಿಡುತ್ತೆ. ಕಷ್ಟಗಳು ಬೇಗ ಕರಗಲ್ಲ ಅಂದರೂ ಕೂಡ ಆ ಉಪ್ಪು ಅಷ್ಟು ಬೇಗ ಕರಗೋದು ಇಲ್ಲ. ಇದನ್ನು ಕೂಡ ನೀವು ನೋಡ್ಕೊಳ್ಬಹುದು ಸ್ನೇಹಿತರೆ. ಆ ಲೋಟದಲ್ಲಿ ನೀವು ಬೆಳಗ್ಗೆ ಹಾಕಿ ಇಟ್ಟಿರ್ತೀರ ಈಶಾನ್ಯ ಮೂಲೆಯಲ್ಲಿ, ಮತ್ತು ರಾತ್ರಿ ನೆನಪು ಮಾಡಿಕೊಂಡು ಆ ಉಪ್ಪನ್ನು ನೀರಲ್ಲಿ ಇಟ್ಬಿಡಿ. ಅಂದರೆ ನೀವು ಸ್ಪೂನ್ ಹಾಕಿ ಅದನ್ನು ಮಿಕ್ಸ್ ಮಾಡಿ ಕರಗಿಸೋದಕ್ಕೆ ಹೋಗಬೇಡಿ, ಇಟ್ಬಿಡಿ, ಅದು ಏನಾಗುತ್ತೋ ಆಗಲಿ ಅಂತ. ಮತ್ತು ಮಾರನೇ ದಿನ ನೀವು ಅದನ್ನು ತೆಗೆದುಬಿಟ್ಟು ಸಿಂಕಲ್ಲಿ, ಅಂದರೆ ನೀರು ಬಿಟ್ಬಿಟ್ಟು ಬಿಟ್ಬಿಡಿ. ಆ ಸಿಂಕಲ್ಲಿ ಒಂದು ಎಂಜಿಲ್ ಪಾತ್ರೆಗಳು ಆ ಥರ ಎಲ್ಲ ಏನೂ ಇರಬಾರ್ದು, ನೋಡಿಕೊಂಡು ಬಿಡಬೇಕಾಗುತ್ತೆ. ಈ ಥರ ಸೇಮ್ ಪ್ರೊಸೀಜರ್ 3 ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗ್ಗೆ ನೀವು ಎದ್ದ ಕೂಡಲೇ ಉಪ್ಪನ್ನು ಒಂದು ಇಡೀ ಕೈಯಲ್ಲಿ ಇಟ್ಕೊಳ್ತೀರಾ, ಸಂಕಲ್ಪ ಮಾಡ್ಕೊಳ್ತೀರಾ, ಇಟ್ಬಿಟ್ಟು ಈಶಾನ್ಯ ಮೂಲೆಯಲ್ಲಿ ಇಡ್ತೀರಾ. ಮತ್ತು ರಾತ್ರಿ ಅದನ್ನು ನೀರಲ್ಲಿ ಹಾಕಿ ಇಡ್ತೀರಾ. ಮಾರನೇ ದಿನ ಅದನ್ನು ಮತ್ತೆ ಸಿಂಕಲ್ಲಿ ಬಿಡಬೇಕು. ಈ ಥರ ನೀವು 3 ದಿನ ಕಂಟಿನ್ಯೂಸ್ ಆಗಿ ಮಾಡಿದಾಗ ನಿಮಗೆ ನಿಮ್ಮ ಮನೆಯಲ್ಲಿ ಇರುವ ಕಷ್ಟಗಳು ಅದು ಯಾವ ಥರ ಒಂದು ಚೇಂಜ್ ಆಗುತ್ತೆ, ಅದರಿಂದ ನಿಮಗೆ ಎಷ್ಟು ಸುಧಾರಣೆ ಕಾಣುತ್ತೆ ಅನ್ನೋದು ನಿಮಗೆ ಒಂದು ಸ್ಪಷ್ಟತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ಪೂರ್ತಿ ನಂಬಿಕೆಯಿಂದ ಮಾಡ್ಕೊಳ್ಬೇಕು ಸ್ನೇಹಿತರೆ. ಆ ನಂಬಿಕೆ ಇಟ್ಟು ಮಾಡಿಕೊಂಡಾಗ ದಾರಿಯಂತೂ ಆ ತಾಯಿ ತೋರಿಸೇ ತೋರಿಸ್ತಾರೆ. ನಮಗೆ ಮಾತ್ರ ಇದರಿಂದ ಡಿಸಪಾಯಿಂಟ್ ಅಂತೂ ಆಗೋದಿಲ್ಲ. ಯಾಕಂದರೆ ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಲಕ್ಷ್ಮೀ ದೇವಿಯ ಜೊತೆ ಹುಟ್ಟಿರುವಂಥದ್ದು. ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ ಕಲ್ಲುಪ್ಪಿನ ಪರಿಹಾರ ಅಂತ ಹೇಳಿದ್ದೀನಿ. ಅದು ಮಂಗಳವಾರ ಬೇರೆ ಕೂಡಿ ಬಂದಿದೆ, ಪಂಚಮಿಯ ತಿಥಿಯ ದಿನ. ಅದನ್ನು ನೀವು ನಾಳೆ ನೋಡದೇ ಇದ್ದರೂ ಕೂಡ ಅಕಸ್ಮಾತ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂದ್ರೂ ನೀವು ಯಾವ ದಿನ ನಿಮಗೆ ಮಾಡ್ಕೊಳ್ಳೋದಕ್ಕಾಗುತ್ತೋ ಆ ದಿನವೇ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಬೇಕು ಅಷ್ಟೇ, 3 ದಿನ ಸ್ನೇಹಿತರೆ. ಇದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ಅಕಸ್ಮಾತ್ ಹೆಣ್ಮಕ್ಳಾದರೆ ಒಂದು 5 ಡೇಸ್ ನೋಡಿಕೊಂಡು ಮಾಡ್ಕೊಳ್ಳಿ. ಅಂಥ ಸಂದರ್ಭಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬಹುದು. ಮಂಗಳವಾರದ ದಿನ ಯಾರ ಹತ್ರನೂ ಅಷ್ಟೇ ದುಡ್ಡು ಸಾಲದ ರೂಪದಲ್ಲಿ ತಗೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ನೀವೇನಾದರೂ ಸಾಲ ತಗೊಂಡಿದ್ರೆ ಅದನ್ನು ತೀರಿಸೋದಕ್ಕೆ ಮಂಗಳವಾರದ ದಿನ ಪ್ರಯತ್ನಿಸಿ. ಮಂಗಳವಾರ ಸಾಲ ವಾಪಸ್ ಕೊಟ್ಟರೆ ನಮ್ಮ ಸಾಲಗಳು ಬೇಗ ತೀರುತ್ತೆ. ಒಂದು ಸ್ವಲ್ಪನಾದರೂ ನಾವು ತೀರಿಸಿದಾಗ ನಮಗೆ ಆ ಸಾಲದಿಂದ ಮುಕ್ತಿ ಅನ್ನೋದು ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ದಿನ ಅಂತ ಹೇಳ್ಬಹುದು. ಅದು ಪಂಚಮಿ ತಿಥಿ ಕೂಡಿ ಬಂದಿದೆ. ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮಗೇನೇ ಒಂದು ಸಮಸ್ಯೆಗಳಿದ್ರೂ, ಏಕೆಂದರೆ ಭೂಮಿಗೆ ಕೋರ್ಟು ಕಚೇರಿಗಳು, ಒಂದು ವ್ಯವಸಾಯ ಮಾಡ್ತಾಯಿದ್ರೆ ಅದರಲ್ಲಿ ಸರಿಯಾಗಿ ನಮಗೆ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಅದಕ್ಕೆಲ್ಲವೂ ಕೂಡ ಈ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ನಿಂತ ಜಾಗದಲ್ಲೇ ಆ ತಾಯಿಯ ಆಶೀರ್ವಾದ ಬೇಕು ಅಂದರೆ ವಾರಾಹಿ ದೇವಿಯನ್ನು ನಂಬಿ ಈ ಪರಿಹಾರವನ್ನು ಮಾಡಿ. ಏಕೆಂದರೆ ಎಷ್ಟೋ ಜನಕ್ಕೆ, ಎಷ್ಟೋ ಲಕ್ಷಾಂತರ ಜನರಲ್ಲಿ ನಾನು ಕೂಡ ಒಬ್ಬಳು ಸ್ನೇಹಿತರೆ. ಎಲ್ಲಿಂದ ಎಲ್ಲಿಗೆ ಅಂತ ಹೇಳಿದ್ರೂ ಕೂಡ ಅದು ನಿಜವಾಗ್ಲೂ ಒಂದು ಊಹೆಗೂ ಕೂಡ ಸಿಗೋದಿಲ್ಲ. ಅಷ್ಟೊಂದು ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ನಿಮಗೆ ಎಲ್ರಿಗೂ ಕೂಡ. ಧನ್ಯವಾದಗಳು.